ಜೂನ್ ಮೊದಲ ವಾರ ಯಾರಿಗೆ ಶುಭ? ಯಾರಿಗೆ ಅಶುಭ? ಮೇಷರಾಶಿ: ನಿಮ್ಮ ವೈಯಕ್ತಿಕ ಜೀವನ ಮತ್ತು ನಿಮ್ಮ ಆರೋಗ್ಯ ಸಹಬಾಳ್ವೆಗೆ ಇದು ಉತ್ತಮ ವಾರ. ತುಂಬಾ ನಿಧಾನವಾಗಿ ಚಾಲನೆ ಮಾಡಿ ಮತ್ತು ಅಪಘಾತಗಳನ್ನು ತಪ್ಪಿಸಲು ಎಚ್ಚರಿಕೆ ವಹಿಸಿ. ರಿಯಲ್ ಎಸ್ಟೇಟ್ ಅಥವಾ ಹಿಂದಿನ ಹೂಡಿಕೆಗಳು ಗಣನೀಯ ಆದಾಯವನ್ನು ನೀಡಬಹುದು. ವೃಷಭ ರಾಶಿ: ಸಾರ್ವಜನಿಕ ಸಂಪರ್ಕಗಳು ಮತ್ತು ಜಾಹೀರಾತು ಸಂಸ್ಥೆಗಳು ನಿಮಗೆ ಪ್ರಯೋಜನಕಾರಿಯಾಗಬಹುದು. ಈ ವಾರ ಸಂಗಾತಿಯೊಂದಿಗಿನ ಭಿನ್ನಾಭಿಪ್ರಾಯಗಳು ಹಗೆತನಕ್ಕೆ ಕಾರಣವಾಗಬಹುದು. ಅನಿರೀಕ್ಷಿತ ವೈದ್ಯಕೀಯ ವೆಚ್ಚಗಳು ಉಂಟಾಗಬಹುದು. ಈ ವಾರ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶವನ್ನು ಸಿಗುವುದು. ಮಿಥುನ ರಾಶಿ: ಸಿಂಹ ರಾಶಿಯವರಿಗೆ ಸಂಬಂಧಗಳು ಉತ್ತಮವಾಗಿ ಬದಲಾಗಬಹುದು. ನಿಮ್ಮ ದಿನಚರಿ ಅಂಟಿಕೊಳ್ಳಲು ಎಲ್ಲಾ ಪ್ರಯತ್ನಗಳನ್ನು ಮಾಡಿ. ಹಣಕಾಸು ನಿರ್ವಹಣೆಗೆ ಕಷ್ಟವಾಗಬಹುದು. ನಿಮ್ಮ ಖರ್ಚು ಹೆಚ್ಚುತ್ತಲೇ ಇರಲಿದೆ. ಕಟಕ ರಾಶಿ: ಈ ವಾರ ಕೆಲಸದಲ್ಲಿ ಕೆಲವು ಕಷ್ಟಕರ ಸಂದರ್ಭಗಳಲ್ಲಿ ಬರಲಿವೆ. ಪರಿಸ್ಥಿತಿಯ ಋಣಾತ್ಮಕ ಅಂಶಗಳು ಮತ್ತು ನಿರಾಶಾವಾದಿ ದೃಷ್ಟಿಕೋನವನ್ನು ಬದಲಿಸಿ. ಸಿಂಹರಾಶಿ: ಈ ವಾರ ಪ್ರಾರಂಭವಾಗುತ್ತಿದ್ದಂತೆ ನಿಮ್ಮ ಬಗ್ಗೆ ಕೆಲವು ಕಾಳಜಿಗಳನ್ನು ನೀವು ಅನುಭವಿಸಬಹುದು. ನೀವು ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಈ ವಾರ ನೀವು ಬೇಗನೆ ಚೇತರಿಸಿಕೊಳ್ಳಲು ಸಹಾಯ ಆಗುತ್ತದೆ. ಕನ್ಯಾ ರಾಶಿ: ಈ ವಾರ ನೀವು ತಂತ್ರಜ್ಞಾನ, ಭದ್ರತೆ, ನಿರ್ಮಾಣ ಮತ್ತು ನಿರ್ವಹಣೆಯ ಕ್ಷೇತ್ರಗಳಲ್ಲಿ ಸಾಧ್ಯವಾದಷ್ಟು ಜ್ಞಾನವನ್ನು ಪಡೆಯಲು ಪ್ರಯತ್ನಿಸಬಹುದು. ನೀವು ಅಧಿಕ ತೂಕ ಹೊಂದಬಹುದು. ಇದು ಭವಿಷ್ಯದಲ್ಲಿ ಗಂಭೀರ ಸಮಸ್ಯೆಯನ್ನು ಉಂಟುಮಾಡಬಹುದು. ಎಲ್ಲಾ ರೀತಿಯ ಜಂಕ್ ಫುಡ್ ತಪ್ಪಿಸುವುದು ನಿಮ್ಮ ಫಿಟ್ನೆಸ್ಗೆ ಪ್ರಯೋಜನವನ್ನು ನೀಡುತ್ತದೆ. ತುಲಾ ರಾಶಿ: ನಕಾರಾತ್ಮಕ ಆಲೋಚನೆಗಳು ನಿಮ್ಮ ಗಮನವನ್ನು ಕಳೆದುಕೊಳ್ಳಲು ಕಾರಣವಾಗಬಹುದು. ಈ ವಾರ ಅನಗತ್ಯ ವಾದಗಳನ್ನು ತಪ್ಪಿಸಿ. ನಿಮ್ಮ ಮಾನಸಿಕ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ಈ ವಾರ ನಿಮ್ಮ ಕುಟುಂಬ ಅಥವಾ ಆಸ್ತಿಯ ಬಗ್ಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಉತ್ತಮ ಸಮಯವಲ್ಲ. ವೃಶ್ಚಿಕ ರಾಶಿ: ಈ ವಾರ ನೀವು ಹಿಂದಿನ ಹೂಡಿಕೆಗಳು ಮತ್ತು ವ್ಯಾಪಾರ ಚಟುವಟಿಕೆಗಳಿಂದ ಲಾಭ ಪಡೆಯಬಹುದು. ಈ ವಾರದಲ್ಲಿ ನೀವು ಗಮನಾರ್ಹ ಏರಿಕೆಯನ್ನು ನೋಡಬಹುದು. ಸಹೋದ್ಯೋಗಿಗಳೊಂದಿಗೆ ನೀವು ಕೆಲವು ಸಮಸ್ಯೆಗಳನ್ನು ಎದುರಿಸಬಹುದು. ಮುಂದಿನ ವಾರ ನೀವು ವ್ಯಾಪಾರವನ್ನು ವಿಸ್ತರಿಸಲು ನೀವು ಬ್ಯಾಂಕ್ ಸಾಲಕ್ಕೆ ಅರ್ಜಿ ಸಲ್ಲಿಸಬಹುದು. ಧನು ರಾಶಿ: ಈ ವಾರ ಎಲ್ಲಾ ಸಂಬಂಧಗಳಿಗೆ ಸಾಮಾನ್ಯ ವಾರವಾಗಿರಬಹುದು. ನಿಮ್ಮ ಪ್ರೇಮಿಗಳೊಂದಿಗೆ ಗುಣಮಟ್ಟದ ಸಮಯವನ್ನು ಕಳೆಯಲು ಮತ್ತು ನಿಮ್ಮನ್ನು ಸಂಪೂರ್ಣವಾಗಿ ವ್ಯಕ್ತಪಡಿಸಲು ಅವಕಾಶ ಸಿಗಲಿದೆ. ಸರಿಯಾದ ಆಹಾರ, ವಿಶ್ರಾಂತಿ, ವ್ಯಾಯಾಮ ಮತ್ತು ಧ್ಯಾನವನ್ನು ಮಾಡಿ. ಒತ್ತಡ, ಅತಿಯಾದ ಆಲೋಚನೆ ಮತ್ತು ಆರೋಗ್ಯ ಸಮಸ್ಯೆಗಳನ್ನು ನಿಭಾಯಿಸಿ. ನಿಮಗೆ ಅಂತರರಾಷ್ಟ್ರೀಯ ಕಂಪನಿಯಲ್ಲಿ ಕೆಲಸ ಸಿಗುವ ಸಾಧ್ಯತೆ ಇದೆ.
ಮಕರ ರಾಶಿ. ಈ ವಾರ ನಿಮ್ಮ ಪ್ರಣಯ ಜೀವನದಲ್ಲಿ ನಿಮಗೆ ಬಹಳಷ್ಟು ಸಂತೋಷವನ್ನು ತರಬಹುದು. ನಿಮ್ಮ ಆರೋಗ್ಯದಲ್ಲಿ ಏರಿಳಿತ ಆಗಬಹುದು. ನೀವು ಅಸ್ವಸ್ಥತೆ ಮತ್ತು ಅಜೀರ್ಣದ ಸಮಸ್ಯೆಯನ್ನು ಅನುಭವಿಸಬಹುದು. ಕುಂಭರಾಶಿ. ನಿಮ್ಮ ಆತ್ಮವಿಶ್ವಾಸಕ್ಕೆ ಇದು ಉತ್ತಮ ದಿನವಾಗಿದೆ. ಒಂದು ಕೆಲಸ ಸಂಪೂರ್ಣಗೊಂಡಾಗ ಅತೀವ ಸಂತೋಷ ಆಗಲಿದೆ. ಈ ವಾರದ ಮೊದಲ ಭಾಗದಲ್ಲಿ ನೀವು ನರಗಳ ಸಮಸ್ಯೆಗಳನ್ನು ಹೊಂದಿರಬಹುದು, ಆದರೆ ನೀವು ಉಳಿದ ವಾರ ಚೆನ್ನಾಗಿ ಇರಬಹುದು. ಮೀನರಾಶಿ. ಆರೋಗ್ಯ ಸಮಸ್ಯೆಗಳನ್ನು ತಪ್ಪಿಸಲು ನೀವು ಹೆಚ್ಚು ವ್ಯಾಯಾಮ ಮಾಡಬೇಕು. ಯೋಗವನ್ನು ಅಭ್ಯಾಸ ಮಾಡಿ, ನಂತರ ಪ್ರಯಾಣಿಸಿ ಅಥವಾ ಸಂಗೀತವನ್ನು ಆಲಿಸಿ. ಅಗತ್ಯವಿದ್ದರೆ ವಿಶ್ರಾಂತಿ ಪಡೆಯಿರಿ. ಈ ವಾರ ತಲೆನೋವು ಅಥವಾ ತೋಳು ನೋವು ಅನುಭವಿಸುವ ಅನುಭವ ಇರಲಿದೆ.